ದೆಹಲಿಯಿಂದ ಆಗಮಿಸಿ ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಶಾಸಕ ಶರತ್ ಬಚ್ಚೇಗೌಡ ನ್ಯಾಯಯುತವಾಗಿ ನಮಗೆ ಸಿಗಬೇಕಾದ ಪಾಲನ್ನು ಕೇಳಲು ದೆಹಲಿಗೆ ಹೋಗಿದ್ವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಚಿವರು ಮತ್ತು ಶಾಸಕರ ಆದಿಯಾಗಿ ಎಲ್ಲರೂ ಒಗ್ಗೂಡಿ ಹೋರಾಟವನ್ನ ಮಾಡಿದ್ವಿ. ಕೇಂದ್ರ ಸರ್ಕಾರ ನಮ್ಮ ಪಾಲಾದ 1.87 ಲಕ್ಷ ಕೋಟಿ ಹಣವನ್ನ ನೀಡದೆ ತಾರತಮ್ಯ ಮಾಡ್ತಾ ಇದೆ. ಕೇಂದ್ರದ ಮಲತಾಯಿ ಧೋರಣೆ ವಿರುದ್ಧ ನಮ್ಮ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮಗೆ ಕೊಡಬೇಕಾದನ್ನ ಕೇಳಿದ್ರೆ ತಪ್ಪಾ? ಅಂಕಿಅಂಶಗಳ ಸಮೇತವಾಗಿ ಮುಖ್ಯಮಂತ್ರಿಗಳು ನಮಗಾದ ಅನ್ಯಾಯವನ್ನ ಜನರ ಮುಂದಿಟ್ಟಿದ್ದಾರೆ. ಉತ್ತರ ಪ್ರದೇಶ ಮತ್ತು ಗುಜರಾತ್ ರಾಜ್ಯಗಳಿಗೆ ಒಂದು ನ್ಯಾಯ, ಕಾಂಗ್ರೆಸ್ ಪಕ್ಷ ಇರುವ ಕರ್ನಾಟಕಕ್ಕೆ ಒಂದು ನ್ಯಾಯನಾ? ದೇಶದ ಅಖಂಡತೆಗೆ ಕಾಂಗ್ರೆಸ್ ಪಕ್ಷದಿಂದ ಯಾವ ಧಕ್ಕೆಯೂ ಇಲ್ಲ ಅಂತ ಅಸಮಾಧಾನ ಹೊರಹಾಕಿದ್ರು.
ಸೆಂಟರ್ ನೋಡ್ಕೊಂಡು ಹೇಳ್ಬಿಡಿ ಸರ್.
ದೇಶನ ಇಬ್ಬಾಗ ಮಾಡೋಂಥ ಒಂದು ಪ್ರಶ್ನೆನೇ ಇಲ್ಲ ಇದರಲ್ಲಿ. ಇದರಲ್ಲಿ ಏನಾಗ್ತಾ ಇದೆ ಅಂದ್ರೆ, ನಾವು ಕೇಂದ್ರದ ಏನಿವತ್ತು ಬಜೆಟ್ ಏನು ಮಂಡನೆ ಮಾಡಿದರೆ, ಆ ಬಜೆಟ್ ಅಲ್ಲಿ ನೋಡಿದ್ರೆ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ರಾಜ್ಯಗಳಿಗೆ ಆಗಿರ್ತಕ್ಕಂಥ ತಾರತಮ್ಯ ಎದ್ದು ಕಾಣ್ತಾ ಇದೆ. ಇವತ್ತು ಅದಲ್ಲದೆ ನಮ್ಮ ಪಾಲಿಗೆ ಬರಬೇಕಾದಂಥ ತೆರಿಗೆಯಲ್ಲಿ ಹಣ ಸುಮಾರು 1,87,000 ಕೋಟಿಯಷ್ಟು ನಮಗೆ ಕೋತ ಆಗಿದೆ. ಅದ್ರ ಬಗ್ಗೆ ನಾವು ಧ್ವನಿ ಏರದೆ ಪ್ರತಿಭಟನೆ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ನಾವು ರಾಜ್ಯದಲ್ಲಿರ್ತಕ್ಕಂಥ ಜನತೆಗೆ ನಾವು ಮಾಡಿದಂಥ ಅನ್ಯಾಯ. ಅದರಿಂದ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆಗಿರ್ತಕ್ಕಂಥ ಎಲ್ಲರೂ ಕೂಡ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು, ಸಂಸದರು, ರಾಜ್ಯಸಭಾ ಸದಸ್ಯರುಗಳು ಎಲ್ಲರೂ ಕೂಡ ಸೇರ್ಕೊಂಡು ದೆಹಲಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಗಮನ ಸೆಳೆಯುವಂತ ರೀತಿಯಲ್ಲಿ ಅನ್ನೋದು ಪ್ರತಿಭಟನೆಯನ್ನು ನಾವು ಜಂತರ್ ಮಂತರಲ್ಲಿ ನಾವು ಹಮ್ಮಿಕೊಂಡಿದ್ವಿ, ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಮತ್ತೆ ನಮ್ಮ ಏನೇನು ಅಹವಾಲುಗಳಿತ್ತು ಅವನ್ನೆಲ್ಲವನ್ನು ಕೂಡ ಕೇಂದ್ರಕ್ಕೆ ನಾವು ಅಲ್ಲಿ ಮನ್ನಣೆ ಮಾಡಿ ಬಂದಿದ್ದೀವಿ.
ಈಗ ನಿರ್ಮಲಾ ಸೀತಾರಾಮನ್ ಅವ್ರು ಹೇಳ್ತಾರೆ ಸರ್, ನಾವು GST ಯಾವುದೇ ಒಂದು ಪೈಸೆ ಬಾಕಿ ಉಳಿಸ್ಕೊಂಡಿಲ್ಲ, ಕೇವಲ ರಾಜಕೀಯ.
ಅಲ್ಲ, ಇವಾಗ ಸಾಮಾನ್ಯವಾಗಿ ನೀವೇ ಲೆಕ್ಕ ಹಾಕೊಳ್ರಿ, ನಮ್ಮ ರಾಜ್ಯದಿಂದ ನಾವು ತೆರಿಗೆಯಲ್ಲಿ ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್ ಟ್ಯಾಕ್ಸ್ಗಳ ಮುಖಾಂತರವಾಗಿ 4.5 ಲಕ್ಷ ಕೋಟಿನ ನಾವು ದೆಹಲಿಗೆ ಕಳಿಸಿದ್ರೆ ನಮಗ್ ವಾಪಸ್ ಬರ್ತಾ ಇರ್ತಕ್ಕಂಥದ್ದು 50,000 ಕೋಟಿ. ಸಾಕಾಯ್ದು? ನಾವು ಕಳಿಸಿದ ಒಂದು ರೂಪಾಯಿಗೆ ನಮ್ಗೆ ಬರ್ತಿರ್ತಕ್ಕಂಥದ್ದು 12-13 ಪೈಸಾ. ಅದೇ ನೀವು UP ಅಲ್ಲಿ ಲೆಕ್ಕ ಹಾಕೊಂಡ್ರೆ ಅವ್ರು 100 ರೂಪಾಯಿನ ಏನಾದ್ರು ಕೇಂದ್ರ ಸರ್ಕಾರ ಕೊಟ್ರೆ 313 ರೂಪಾಯಿ ಅವ್ರಿಗೆ ವಾಪಸ್ ಬರ್ತಾ ಇದೆ. ಬಿಹಾರ್ ನೀವು ಲೆಕ್ಕ ಹಾಕೊಂಡ್ರೆ 450 ರೂಪಾಯಿ ಬರ್ತಾ ಇದೆ. ಆಯ್ತು, ನಾವು ಒಪ್ಕೊಳ್ಳೋಣ, ಬಡ ರಾಜ್ಯಗಳನ್ನ ಅಭಿವೃದ್ಧಿ ಮಾಡಬೇಕಾದಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಆದ್ರೆ ಕರ್ನಾಟಕದಲ್ಲಿ ನಾವೊಂದು ಮುಂದುವರೆದಂತ ರಾಜ್ಯವಾಗಿ ನಮಗ್ ನಮ್ಮ ಪಾಲನ್ನ ನಾವು ಹೋರಾಟ ಮಾಡೋಂಥದ್ದು ಯಾವಾಗ? ಬರ ಇವತ್ತು ಆಗ್ತಾ ಇದೆ. ಬರ ಆಗಿ ಇವತ್ತು ನಾವು 226 ತಾಲೂಕುಗಳಲ್ಲಿ ನಾವು ಬರ ಘೋಷಣೆ ಮಾಡಿದೀವಿ. ಕೇಂದ್ರ ಸರ್ಕಾರದಲ್ಲಿ ಪರಿಹಾರ ನಾವು ಕೇಳ್ತಾ ಇದೀವಿ. 2,000 ರೂಪಾಯಿನ ನಾವು ರೈತರಿಗೆ 30 ಲಕ್ಷ ಕುಟುಂಬಗಳಿಗೆ ಬಿಡುಗಡೆ ಮಾಡಿ ನಾವು 650 ಕೋಟಿ ಕೊಟ್ಟಿದೀವಿ. ಕೇಂದ್ರ ಸರ್ಕಾರದ ಜವಾಬ್ದಾರಿ ಏನಾಯ್ತು? ಆಯ್ತು, ನೀವು ನಮಗೆ ಬರ್ಬೇಕಾದಂತ GST ಭಾಗ ಕೊಟ್ಟಿಲ್ಲ, 4.71% ಇದ್ದಿದ್ದನ್ನ 3.64 ಮಾಡ್ಕೊಂಡಿದ್ದೀರಾ, ಕಟ್ ಮಾಡಿದೀರಾ, ನಮ್ಗೆ ಸಾಕಷ್ಟು ನಷ್ಟ ಆಗ್ತಾ ಇದೆ. ಬರ್ದಲ್ಲಾದ್ರೂ ಕಂಡ್ಬಿಟ್ಟು ನಮ್ಮ ಕರ್ನಾಟಕದ ಕಡೆ ನೋಡಿ ಅಂತಂದ್ರೆ ಅದರಲ್ಲಿ ಕೂಡ ನಾವು ಮಾಡ್ತಾ ಇಲ್ಲ. ಎಲ್ಲ ರಾಜ್ಯಗಳಲ್ಲಿ ಕೂಡ ಬರ ಆದಂತ ಸಂದರ್ಭದಲ್ಲಿ ನರೇಗಾಲಿ 150 ದಿನ ನೀವು ಮಾನವ ದಿನಗಳನ್ನ ಕೊಡ್ರಿ ಅಂತಂದ್ರೆ ಇವತ್ತು ಕೂಡ ಆ 150 ದಿನ ಮಾನವ ದಿನಗಳನ್ನ ನೀವು ಕೊಟ್ಟಿಲ್ಲ. ಇವೆಲ್ಲವನ್ನು ಕೂಡ ಹೋಗಿ ಪ್ರತಿಭಟನೆ ಮಾಡದೇ ಇದ್ರೆ ನಾವಿನ್ನು ಜನಪ್ರತಿನಿಧಿಗಳಾಗಿ ಜನರ ಅಹವಾಲುಗಳನ್ನ ನಾವು ಅವರ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ನಮ್ಮ ಕರ್ತವ್ಯಕ್ಕೆ ನಾವು ಲೋಪ ಮಾಡ್ದಂಗಾಗುತ್ತೆ. ಆದ್ರಿಂದ ನಾವೆಲ್ಲರೂ ಕೂಡ ಸೇರ್ಕೊಂಡಲ್ಲಿ ಹೋಗಿ ಪ್ರತಿಭಟನೆ ಮಾಡಿರೋದು.
ದೇಶನ ಎರಡು ಭಾಗ ಮಾಡೋಂಥದ್ದಿಲ್ಲ. ಇವತ್ತು ಏನಾದರೂ ಪ್ರಾದೇಶಿಕವಾದಂಥ ತಾರತಮ್ಯ ಯಾರಾದರೂ ಮಾಡ್ತಾ ಇದ್ರೆ ಅದು ಕೇಂದ್ರ ಸರ್ಕಾರದ ನೀತಿಯಾಗಿದೆ. ಅದು ಇವತ್ತು ಮತಗಳು ಅವ್ರಿಗೆ ಎಲ್ಲಿ ಸಿಗ್ತಾ ಇದೆ ಅಲ್ಲಿ ಅವ್ರು ಗಮನನ ಕೊಡ್ತಾ ಇದಾರೆ ಬಿಟ್ರೆ ದಕ್ಷಿಣ ಭಾರತದ ಬಗ್ಗೆ ಅವ್ರಿಗೆ ಗಮನನೇ ಇಲ್ಲ. ಇದು ಇವತ್ತು ಬಜೆಟ್ ಅಲ್ಲಿ ಆಗಿದೆ, ನಾಳೆ ದಿನ ಬರ್ಕೊಳ್ಳಿ ಬೇಕಾದ್ರೆ ನಾನು ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇವತ್ತು ಯಾವಾಗ ಡಿಲಿಮಿಟೇಷನ್ ಆಗುತ್ತೆ ಎಲ್ಲ ಕೂಡ ಸೀಟುಗಳನ್ನ ತಗೊಂಡು ಉತ್ತರ ಭಾರತದಲ್ಲಿ ಹಾಕಿ ದಕ್ಷಿಣ ಭಾರತದಲ್ಲಿ ನಾವಿರೋಂಥ 5 ರಾಜ್ಯಗಳಲ್ಲಿ ಏನು 40-50 ಸೀಟ್ ಜಾಸ್ತಿ ಮಾಡ್ತಾರೋ, UP ಒಂದು ರಾಜ್ಯದಲ್ಲೇನೆ 60-70 ಸೀಟ್ ಜಾಸ್ತಿ ಮಾಡಿ ನಮಗೆ ಇವತ್ತು ಬಜೆಟ್ ಅಲ್ಲಿ ಅಂತೂ ಕೋತ ಆಗ್ತದೆ. ಮುಂದಿನ ದಿನಗಳಲ್ಲಿ ಜನಪ್ರತಿನಿಧಿಗಳಲ್ಲೂ ಕೂಡ ಅದೇ ರೀತಿಯಾದಂಥ ತಾರತಮ್ಯ ಆಗತ್ತೆ.
ಅಟೆನ್ಷನ್ ಡೈವರ್ಷನ್ ಮಾಡೋ ಸಲುವಾಗಿ ಲೋಕಸಭೆ ಗಮನದಲ್ಲಿ ಇಟ್ಕೊಂಡು ಏನು ಕಾಂಗ್ರೆಸ್ ರಾಜಕೀಯ ಮಾಡ್ಲಿಕ್ಕೆ ಕೊಟ್ಟಿದೆ, ಸುಮ್ ಸುಮ್ಮನೆ ಹೋರಾಟದ ಹೆಸರಲ್ಲಿ ಅಂತ ಬಿಜೆಪಿ ಆರೋಪ.
ಸುಮ್ಮನೆ ಹೋರಾಟ ಅಂದ್ರೆ ಇವತ್ತು ನಾವೇನು ಅಂಕಿಅಂಶಗಳು ಇಟ್ಕೊಂಡು ನಾವು ಹೋರಾಟ ಮಾಡಿರೋಂಥದ್ದು. ಇದು ನಾವು ಕೊಟ್ಟಿರೋಂಥ ಅಂಕಿಅಂಶ ಅಲ್ಲ, ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಅವರ ಆಯವ್ಯಯಗಳ ಅಂಕೆ ಸಂಖ್ಯೆಗಳನ್ನ ತಗೊಂಡು ನಾವು ಹೋರಾಟ ಮಾಡ್ತಿರ್ತಕ್ಕಂಥದ್ದು. ನಾವೇನು ಸೃಷ್ಟಿ ಮಾಡ್ಕೊಂಡಿದ್ದೀರಾ 1,87,000 ಕೋಟಿ ಅನ್ನಂತ ಒಂದು ಅಂಕಿಅಂಶಗಳನ್ನ ನಾವು ಸೃಷ್ಟಿ ಮಾಡ್ಕೊಂಡಿದೀವ. ಇವತ್ತು ನೀವು ನಮ್ಗೆ 50,000 ಕೊಡ್ತೀರಾ, ನೀವು UPಗೆ 250 ಕೋಟಿ ರೂಪಾಯಿ ಕೇಂದ್ರದ ತೆರಿಗೆ ಕೊಡ್ತಾ ಇದ್ದೀರಾ, ಇದು ತಾರತಮ್ಯ ಅಲ್ವಾ? ಗುಜರಾತಕ್ಕೆ ನೀವು ವರ್ಷಾನುವರ್ಷ GSTಯಲ್ಲಿ ಬರಬೇಕಾದಂತ ಪ್ರಮಾಣನ ಹೆಚ್ಚಿಗೆ ಮಾಡ್ಕೊಂತ ಹೋಗಿ 35,000 ಅಡಿಷನಲ್ ಆಗಿ ಕೊಟ್ಟಿದ್ದೀರಾ. ಆದ್ರೆ ಇಲ್ಲಿ ಕರ್ನಾಟಕಕ್ಕೆ ಏನು 35-36 ಸಾವಿರ ಕೋಟಿ ಇದ್ದಿದ್ದು ಇವತ್ತೊಂದು 40-45 ಸಾವಿರ ಕೋಟಿ ಇದೆ. ಈ ತಾರತಮ್ಯ ಇಲ್ವಾ? ಯಾಕೆ ಕರ್ನಾಟಕದ ಮೇಲೆ ಯಾಕೆ ಈ ರೀತಿಯಾದಂಥ ಮಲತಾಯಿ ಧೋರಣೆ? ಇಲ್ಲಿ ಬಿಜೆಪಿ ಸರ್ಕಾರ ಇಲ್ವಾ ಅಂತನಾ, ಅಥವಾ ಇಲ್ಲಿ ಒಂದು ಪ್ರಗತಿಪರವಾದಂಥ ಕಾಂಗ್ರೆಸ್ ಸರ್ಕಾರ ನಾವಿದೀವಿ ಅಂತನಾ? ಆಯ್ತು, ಅವೆಲ್ಲ ಬೇಡ. ಬರಕ್ ಕೊಡಕ್ಕೆ ಇದು ತೊಂದ್ರೆ, ಬರಕ್ ಪರಿಹಾರಕ್ಕೆ ಅಂತಂದ್ರೆ ಅವರೇನೆ NDRF ಅಲ್ಲಿ ಬರ್ಬೇಕಾದ ಅವರೇ ಬಂದು ವೀಕ್ಷಣೆ ಮಾಡ್ಕೊಂಡು ಅವರೇ ಬರ್ ಘೋಷಣೆ ಮಾಡಿರ್ತಕ್ಕಂಥದ್ದು. ಅದ್ರಲ್ಲಿ ಕೊಡಕ್ಕೆ ಏನಾದ್ರು ತಾರತಮ್ಯನ? ಮಾನವ ದಿನಗಳನ್ನ ಕೊಡಕ್ಕೆ ಅಂತ ತಾರತಮ್ಯ? ನರೇಗಾ ಅಲ್ಲಿ 150 ದಿನ ನಮಗೆ ಕೊಡಕ್ಕೆ ಅಂತಂದ್ರೆ ಇವೆಲ್ಲವೂ ಕೂಡ ಚುನಾವಣೆ ಸಂದರ್ಭದಲ್ಲಿ ನೀವು ನೋಡಿದ್ರೆ ನಾವು 5 ಭಾಗ್ಯಗಳನ್ನ ಕೊಟ್ವಿ ಅಂತ ಹೇಳಿ ಅಕ್ಕಿ ಕೊಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳಿ ಅಕ್ಕಿ ಕೊಡ್ಲಿಲ್ಲ. ಆಯ್ತು, ನಾವು ಅದಕ್ಕೆ 170 ರೂಪಾಯಿ ಕೊಟ್ವಿ. ಇವತ್ತು ನಮ್ಮ ಭಾಗ್ಯಗಳಿಂದ ನಮ್ಗೆ ಏನೋ ತೊಂದರೆ ಆಗ್ತಾ ಇಲ್ಲ, ನಮ್ಮ ಭಾಗ್ಯಗಳಿಂದ ನಾವೇನೋ ಜನಕ್ಕೆ ಅನುಕೂಲ ಮಾಡಿಕೊಡ್ತಾ ಇದೀವಿ. ಇಲ್ಲಿ ರಾಜ್ಯದಲ್ಲಿ ಯಾರ್ಯಾರು ಭಾಗ್ಯ ತಗೋತಾರೋ ಏನೋ ಬಿಟ್ಟಿ ಭಾಗ್ಯ ಯಾರ್ದು ಬಿಟ್ಟಿ ಭಾಗ್ಯ ಅಲ್ಲ, ಅವ್ರ ತೆರಿಗೆ ಕಾಸಲ್ಲಿ ನಾವು ಅವ್ರು ಕೊಡ್ತಿರ್ತಕ್ಕಂಥ ಭಾಗ್ಯ. ಈ ಬಿಟ್ಟಿ ಭಾಗ್ಯ ಅನ್ನೋಂಥದ್ದು ನಮ್ಮ ವಿರೋಧ ಪಕ್ಷದಲ್ಲಿರ್ತಕ್ಕಂಥವರ ಒಂದು ಕೆಟ್ಟ ಮನೋಭಾವನೆ ತೋರಿಸುತ್ತೆ ಬಿಟ್ಟಿ ಭಾಗ್ಯ ಅಂತ ಅನ್ನೋಂಥದ್ದು. ನಾವು ಅವ್ರ ಸ್ವಾಭಿಮಾನ ಉಳಿಸ್ಬೇಕಂತೇಳಿ ನಾವು ಭಾಗ್ಯ ಕೊಡ್ತಿರಕ್ಕಂಥದ್ದು.
Thank you sir. Thank you.
Thank you.